ಮಹಾಸನ್ನಿಧಾನಾಂ ರಕ್ಷ ರಕ್ಷ ಓಂ ಅಘೋರಸ್ತ್ರಾಯ ಸ್ವಾಹ.
ಸಂಜೀವಿನಿ ಮಹಾಮೃತ್ಯುಂಜಯಾಯ
ಮಹಾಮೃತ್ಯುಂಜಯ ಹೋಮೆ ಕರ್ಮಣೆ ಮಂತ್ರ ವಿಪರ್ಯಾಸ ತಂತ್ರ ವಿಪರ್ಯಾಸ ಕಾಲ ವಿಪರ್ಯಾಸ ಕರ್ಮ ವಿಪರ್ಯಾಸ ಸ್ವರ ಅಕ್ಷರ ಪದ ವೃತ್ತ ವರ್ಣ ಲೋಪಾಯರ್ಥಂ ಓಂ ಭೂರ್ಭುವಸ್ಸುವ ಸ್ವಾಹ.
ಪ್ರಜಾಪತಯಾಯ ನಮಃ.
ಶ್ರೀ ಜಯಾದಿ ಹೋಮೆ ಕರ್ಮಣೆ ಮಂತ್ರ ವಿಪರ್ಯಾಸ ತಂತ್ರ ವಿಪರ್ಯಾಸ ಕಾಲ ವಿಪರ್ಯಾಸ ಕರ್ಮ ವಿಪರ್ಯಾಸ ಸ್ವರ ಅಕ್ಷರ ಪದ ವೃತ್ತ ವರ್ಣ ಲೋಪಪ್ರಾಯಶ್ಚಿತ್ತಾರ್ಥಂ ಓಂ ಭೂರ್ಭುವಸ್ಸುವ ಸ್ವಾಹ.
ಪ್ರಜಾಪತಯಾಯ ನಮಃ.
ಶ್ರೀ ಅಮೃತ ಸಂಜೀವಿನಿ ಮಹಾಮಂತ್ರ ಹೋಮೆ ಕರ್ಮಣೆ ಮಂತ್ರ ವಿಪರ್ಯಾಸ ತಂತ್ರ ವಿಪರ್ಯಾಸ ಕಾಲ ವಿಪರ್ಯಾಸ ಕರ್ಮ ವಿಪರ್ಯಾಸ ಸ್ವರ ಅಕ್ಷರ ಪದ ವೃತ್ತ ವರ್ಣ ಲೋಪಪ್ರಾಯಶ್ಚಿತ್ತ
ಪ್ರಜಾಪತಯಾಯ ನಮಃ.
ವಿಷ್ಣವೇ ಸ್ವಾಹ.
ವಿಷ್ಣು ಪರಮಾತ್ಮನಾಯ ನಮಃ.
ರುದ್ರಾಯ ಪಶುಪತಯೇ ಸ್ವಾಹ.
ರುದ್ರಾಯ ಪಶುಪತಯಾಯ ನಮಃ.
ಸ್ಪೃಶ್ಯಾಂ.
ಓಂ ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟೌ.
ನಮ್ಮ ಭಕ್ತ ಬಾಂಧವರು ಕೂಡ ಅವರಿಗೆ ಜಾಗವನ್ನು ಬಿಡಬೇಕಾಗ್ತದೆ. ಬಹುಶಃ ಈಗ ರಾಕ್ಷಸರ ಪ್ರವೇಶ ಕೂಡ ಆಗಬಹುದು. ಮಹಾಯಜ್ಞವನ್ನು
ದೇವಾನು ದೇವತೆಗಳಿಗೆ ಮಾತ್ರ ಆಯುಷನ್ನು ಕೊಡ್ತಾ ಇದ್ದೀರಾ? ನಮಗೆ ಯಾಕೆ ಕೊಡ್ತಾ
ಕೊಡ್ತಾರೆ, ಮಹಾಸನ್ನಿಧಿ ಆಶೀರ್ವಾದ ಮಾಡ್ಕೊಡ್ತಾರೆ. ನೀವೆಲ್ಲ ಸಮಾಧಾನದಿಂದ ಅದನ್ನ ಸ್ವೀಕಾರ ಮಾಡ್ಬೇಕು.
ಆಯ್ತು.
ನೋಡ್ರಿಲ್ಲ.
ಹರೇತಿ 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 ವಾ ಹರ ಹರೇತಿ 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 ವಾ ಶಿವೇತಿ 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 ವಾ ಹರ ಹರೇತಿ ಭವೇತಿ ಭವೇತಿ ವಾ ಶಿವ ಶಿವೇತಿ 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 ವಾ. ಓಂ ಯಾ ಫಲನೇರ್ಯಾ ಫಲಾ ಪುಷ್ಪಯಸ್ಯ.
ಸಂವತ್ಸರಂ
ಮಂಗಲಮಯ ಮಹಾಲಿಂಗದವರಿಗೆ ಮಂಗಳವೆನ್ನಿರಿ ಸಾಂಗನವೇ ಅಂಗದ ಮಂಗ ಶಿವಾಂಗ ಸಂಗಲಿಂಗ ಜಂಗಮಾಚಾರ್ಯರಿಗೆ ಶ್ರೋಣಿಯ ಪಾವನ ಗೈದವಗೆ ಅನುದಿನ
ವಿಶ್ವನಾಥನ ಉದ್ಭವಿಸಿದ ಮಹಾವಿಶ್ರುತ ವಿಶ್ವಾರಾಧ್ಯರಿಗೆ
ಮಂಗಲಮಯ ಮಹಾಲಿಂಗದವರಿಗೆ ಮಂಗಳವೆಂದರೆ ಸಾಂಗವರೇ ಅಂಗದ ಮಂಗ ಶಿವಾಂಗ ಸಂಗ ಗುರುಲಿಂಗ ಜಂಗಮಾಚಾರ್ಯರಿಗೆ ಗುರುಲಿಂಗ ಜಂಗಮಾಚಾರ್ಯರಿಗೆ ಹರ ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವಾಯ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಓಂ ಯಕ್ಷ ಪವ ಗವ ನಗ ಪವ ಪವ ಮಾ ಪವ ಮ ಗವ ಮ ನಗ ಪವ ಪವ ಮಾ ಧೋತಾಃ ಯಶ ಧೋತಾಃ ಯಶ ಪವ ಗವ ನಗ ಪವ ಪವ ಮಾ ಪವ ಮ ಧ್ರುವ ಮ ನಗ ಪವ ಪವ ಮಾ ಧೋತಾಃ ಯಶ ಧೋತಾಃ ಯಶ ಪೆರೆಗೆ ಬೆರೆಗೆ ಪೆರೆ ಪೆರೆ ಮಾ ಪೆರೆ ಮ ಗಿರೆ ಮ ನೆಗೆ ಪೆರೆ ಪೆರೆ ಮಾ ಧೋತಾಃ ಯಶ ಧೋತಾಃ. ಓಂ ಶಿವೋರ್ನಾಮ ರೂಪಾಭ್ಯಂ ಯಾವೇ ಸರ್ವಮಂಗಲಃ ಪ್ರಯಾಸುನಾಮಂ ಸಾಂ ಸರ್ವದಾ ಜಯಮಂಗಲಂ ಜಯ ನಮಃ ಪಾರ್ವತೇ ಪತೆ. ದೇವ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೆ, ದೇವ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ ಕೆ, ಮಹಾಮೃತ್ಯುಂಜಯ ಸ್ವಾಮಿ ಮಹಾರಾಜ ಕೆ, ದೇವ ಜಗದ್ಗುರು ವೀರಗಂಗಾಧರ ಶಿವಾಚಾರ್ಯ ಮಹಾರಾಜ ಕೆ, ದೇವ ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕಾ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾರಾಜ ಕೆ, ಮಾತೆ ಚೌಡೇಶ್ವರಿ ಮಾತಾ ಕೆ, ಭದ್ರಕಾಳಿ ಸಮೇತ ಶ್ರೀ ವೀರಭದ್ರೇಶ್ವರ ಮಹಾರಾಜ ಕೆ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ.
ಧರ್ಮದಿಂದ ವಿಶ್ವಕ್ಕೆ, ಧರ್ಮದಿಂದ ವಿಶ್ವಕ್ಕೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.